काय म्हणतायत महाराज? वैष्णवा संगती सुख वाटे जीवा, वैष्णवा संगती सुख वाटे जीवा, आणि कमी देवा काही नेणे. गायनाचे उडे आपुलिया छंदे, गायनाचे उडे आपुलिया छंदे, मनाची आनंदे आवडीने. लाज भय शंका दुराविला मान, लाज भय शंका दुराविला मान, नकळे साधन या परते. गायनाचे उडे आपुलिया छंदे, मनाची आनंदे आवडीने. तुका म्हणे आता आपुल्या सायास, तुका म्हणे आता आपुल्या सायास, आम्हा जगदीश सांभाळावे. गायनाचे उडे आपुलिया छंदे, आपु मनाची आनंदे आवडिले. जयाची केली या स्मरण, होय सकळ विद्याचे अधिकरण, तेची बंधू श्री चरण श्री गुरुचे. जयाचे नि आठवे शब्द सृष्टी आंगवे, सारस्वती आगवे जिव्हेसे, वक्तृत्व गोडपणे अमृताचे पारशपणे, रस होती ओळखणे अक्षराशी, भावाची अवतरण अवतरविती खूण, हाता चढे संपूर्ण तत्वभेद. श्री गुरुचे पाय जे हृदय घेऊन ठाय, तेवढे भाग्य होय उन्मेकाशी. ते नमस्कार आता जो पिता मांच्या पिता लक्ष्मीच्या भरता शेवणे विठोबा रखुमाई. जय जय विठोबा रखुमाई. रखुमाई.
वैष्णव संगती सुख वाटे जीवा, वैष्णव संगती सुख वाटे देवा.
वैष्णवा संगती सुख वाटे जीवा,
वैष्णव संगती सुख वाटे देवा, वैष्णव संगती सुख वाटे देवा.
ವೈಷ್ಣವ ಸಂಗತಿ ಸುಖವಾಟೆ ಜೀವ आणि कमी देवा काय नेणे, गाये नाचे उडे आपुलिया चंदे मनाची ಆನಂದೆ आवडिले. ಜಗದ್ಗುರುಗಳಂತ ಸಂತ ಶ್ರೇಷ್ಠ ತುಕಾರಾಮ್ ಮಹಾರಾಜರ ಅತಿ ಮಹತ್ವದ ಅಭಂಗಿದು. ಪರಮಾತ್ಮನಂತೆ ಬೇಡ್ಕೊಳಕ್ ಬಂದಾರ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಅಂತ ಪರಮಾತ್ಮ ಪಾಂಡುರಂಗನ ದರ್ಬಾರಕ್ಕೆ ಬಂದ ಮಹಾತ್ಮರ ಅಂತ ಈ ತುಕಾರಾಮ್ ಮಹಾರಾಜರು ಬೇಡಾಕ್ ಬಂದ ಕೂಡಲೇ ಪರಮಾತ್ಮ ಆನಂದ ಆತು. ಸಂತರು ಎಂದೂ ಬೇಡಿಲ್ಲ, ಗಪ್ಪರಿ ಪಟ ಮೂಸನೆ ಸಂತರು ಎಂದೂ ಏನೂ ಬೇಡಿಲ್ಲ. ಇವತ್ತು ಚೇರೆ ಮ್ಯಾಗ ಏನೈತಿ ಬಾ ಬೇಡುವಂತ ಲೆಕ್ಕ ಕಾಣಾಕತ್ತೈತೆ ಅಂತೇಳಿ ಆನಂದ ಆತ್ ಪರಮಾತ್ಮ. ಅದಕ್ಕ ಆನಂದವನ್ನು ಕೇಳಿ ಪರಮಾತ್ಮ ಕೇಳ್ತಾನ, ಏನ್ ಬೇಕು ಬಿಡಪ್ಪ ತುಕಾರಾಮ, ನಿಮ್ಮ ಯಾವತ್ತು ಏಳು ತಲಿ ವಿಶ್ವಂಬರ ಭವಾನಿಂದ ಹಿಡ್ಕೊಂಡು ಇಲ್ಲಿ ಮಟ್ಟ ಬಂದು ಏಳು ತಲಿ ಮಂದಿ ಏನು ಬೇಡಿಲ್ಲ ನಮ್ ತಕ. ಸೇವಾ ಮಾಡಿ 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 ನಮ್ಗ ಗುಡ್ಡ ಹೊತ್ತಂಗ ಆಗೈತೆ ಅಂತಾರ. ನಿನ್ನ ಸ್ಮರಣೆಯನ್ನೊಮ್ಮೆ ಮಾಡಲು ಇನ್ನು ಪರ್ವತ ಭಾರ ನಿನಗೆಯೂ ನಿನ್ನ ಧ್ಯಾನದಿ ಮುಳುಗಿದವನಿಗೆ ಕೊರತೆ ಏನಿದು ಮಹಾತ್ಮರ ಅಂತ ಚಿದಾನಂದ ಆದ್ರು ತಮ್ಮ ದೇವಿ ಪುರಾಣ ಹೇಳ್ತಾರ. ಒಂದ್ ಪರಮಾತ್ಮ ನಾಮಸ್ಮರಣೆ ಏನೂ ಬೇಡದ್ಲೆ ಬೇಡಿದ್ರ ಮಾಡಿದ್ರ ಪರಮಾತ್ಮ ಒಂದು ಗುಡ್ಡ ಹರಿಸ ಹಾಕದಂತ.
ಅಂತ ಗುಡ್ಡಗಳು ರಾಶಿ ನನ್ನ ತಲೆ ಡುಬ್ಬದ ಬಿದ್ದಾವಪ್ಪ, ಏನ್ ಬೇಡ, ಮೊದಲು ಬೇಡ ಬೇಡ ಕೊಡ್ತೇನೆ ನಾ, ಮೊದಲು ಕೊಡ್ತೇನೆ ಅಂತ ಹೇಳ್ತಿರೋದು. ಯಾವತ್ತು ಪರಮಾತ್ಮ ಬೇಡಿದಾಗ ಪರಮಾತ್ಮ ಕೇಳ್ತಾರ, ನೀ ಬೇಡಿದ್ದು ಕೊಡ್ತೇನೆ ಅಂದ್ರ ನಾ ಹೇಳವಂತಾರ. ಏನ್ ಬೇಕು ಬೇಡ ಮಾರಾಯ, ನನ್ನ ಜಗಾನ ಕೊಡೋದ್ರ ಕೊಡ್ತೇನೆ ಅಂತ ಸಂತರು. ತುಕಾರಾಮ್ ಪರಮಾತ್ಮ ಅಂತಾನ, ನನ್ನ ಸಿಂಹಾಸನವನ್ನ ಬೇಕು ಅಂತಂದ್ರೆ ವೈಕುಂಠದಾಗಿನ ಸಿಂಹಾಸನ ಬೇಕು ಅಂದ್ರೆ ಕೊಟ್ಬಿಡ್ತಾನೆ, ನಾನು ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ಬೇಡ ಬೇಕಾದ್ ಬೇಡ ಅಂತ. ಹಂಗೆಲ್ಲ ನಮ್ಗೆ ಆಶೆ ಹಚ್ಚಕ್ ಹೋಗ್ಬೇಡಪ್ಪ ಅಂತಾರ. ನಮ್ಗೇನ್ ಆಶೆ ಹಚ್ಚಕ್ ಬಿಡ್, ನಾ ಬೇಡಿದಷ್ಟು ಕೊಡು ಅಷ್ಟು ಅಂತ ಹೇಳಿ ಹೇಳಿದಾಗ ಮಹಾತ್ಮರ ತುಕಾರಾಮ್ ಅಂತಾರ, ನನಗೆ ವೈಷ್ಣವರ ಸಂಘ ಮಾಡ್ಬೇಕಂತ ಇಚ್ಛೆ ಆಯಿತು. ವೈಷ್ಣವ ಸಂಗತಿ ಸುಖವಾಟೆ ಜೀವ, ವೈಷ್ಣವರ ಸಂತರ ಸೇವಾ ಮಾಡ್ಬೇಕು, ಇದು ಜೀವಕ್ಕೆ ಸುಖ ಆಕೈತೆ ನನಗೆ. ನಮ್ಮ ಕಣ್ಣಿಗೆ ಸುಖ ಆಗುವುದಾವ್, ಹೌದಲ್ರಿ? ನ್ಯಾಲಿಗೆ ಸುಖ ಆಗುವುದಾವ್, ಕಿವಿಗೆ ಸುಖ ಆಗುವುದಾವ್, ಶರೀರಕ್ಕೆ ಸುಖ ಆಗುವ ಅವರ ರಗಡ ವಸ್ತುಗಳದಾವ್. ಆದ್ರ ಜೀವ ಪರಮಾತ್ಮ ಕೊಟ್ಟಂತ ದೇನೆ ಹಾ ಜೀವದಿಲಾದ ಆನಂದ ಮಹತ್ವ. ಪರಮಾತ್ಮನ ಜೀವ ಕೊಟ್ಟಣ, ಆ ಜೀವಕ್ಕೆ ಸುಖ ಆಗ್ಬೇಕಾದ್ರೆ ಪರಮಾತ್ಮ ಏನ್ ಮಾಡ್ಬೇಕು? ವೈಷ್ಣವರ ಸಂಘ ಬೇಕು. ವೈಷ್ಣವರ ಸಂಘದಾಗ ಏನೈತಪ್ಪ ಅಂತಂದ್ರ ನಿನ್ನ ಸುದ್ದಿ ಬಿಟ್ಟು ಮತ್ತೊಂದು ಮಾತಾಡೋದಿಲ್ಲ. ಇಲ್ಲ ಜಯಾಚೆ ವಾಚೆ ಮಾಜೆ ಅಲಾಪ್ ಅಂತಾರೆ ನೋಡ್ರೆ. ಸಂತರ ಮುಖದಿಂದ ಬರ್ತಕ್ಕಂತ ಶಬ್ದಗಳು ಪರಮಾತ್ಮ ನಾಮಸ್ಮರಣೆ ಬರ್ತಾವ, ಪರಮಾತ್ಮ ಪುಕಾರಣಗಳು ಬರ್ತಾವ, ಪರಮಾತ್ಮನ ಯಾವತ್ತು ಚರಿತ್ರೆಗಳು ಬರ್ತಾವ ಹೊರತಾಗಿ ಮತ್ತೊಂದು ಶಬ್ದ ಬರುವುದಿಲ್ಲ ಸಂತರಿಂದ. ನಾವು ಮಾತಾಡಿದ ಎಲ್ಲೆಗೆ ತಾಟ ಎಲ್ಲೆಡಿಗೆ ತಾ ಮೊದಲು ಎಲ್ಲೆಡಿಗೆ ತರಿಸ್ಕೊಳ್ಳೋದು, ಆಮೇಲೆ ಹೊಲ ಏನಾಯ್ತು ಕ ಈ ಕಡ್ಡಿ ಅಲ್ರಿ, ಈಗ ಕಡ್ಡಿ ರೇಟ್ ಬಂತು, ನೀ ಏನ್ ಕೊಟ್ಟಿ ಅವ ಏನ್ ಕೊಟ್ಟ ಅದಾತು, ಬರೇ ಇದ್ರ ಮಾತಾಡ್ಕೊಂಡು ಕುಂತು ನಾವು ಮಾತ್ ಬ್ಯಾಡದ್ದ ಮಾತಾಡ್ಕೊಂಡ್ ಕುಂತೇವ್ ನಾವು. ಬೇಕಾದ ಮಾತಾಡ್ಬೇಕು. ಪರಮಾತ್ಮ ಅಂತಾರ ನನಗ್ ಬೇಕಾಗುವಂತ ಸ್ವಾಮೀಜಿಯ ಮನೋಭಾವ, ನನ್ನ ಮನೋಗತವನ್ನ ಅರಿತು ನನಗ್ ಬೇಕಾಗುವಂತ ಭಕ್ತಿ ಮಾಡ್ರಪ್ಪ, ನೀನು ಏನ್ ಮಾಡ್ತಾನೋ ನನ್ನ ಜಗ ಕೊಟ್ಕೊಂಡಾನ ಸ್ವಾಮೀಜಿಯ ಮನೋಭಾವ. ನ ಚುಗಿಜೆ ಹೇಜಿ ಪರಮಶಿವ ಅನಿ ರತೆಗ ಪಾಂಡವ ವಾಣಿಜ್ಯಕರಣೆ. ಅರ್ಜುನ ವ್ಯಾಪಾರ ಯಾಕೆ ಮಾಡ್ಕೋತೀರಪ್ಪ ಅಂತ ಏನ್ ಮಾಡುದಕ್ಕೆ ಸ್ವಲ್ಪ ಒಂದ್ ಕಾಯಿ ಒಡ್ಸೋದು, ಒಂದ್ ಗಂಡು ಮಗನ್ ಕೊಡು, ಒಂದ್ ಮಾಲಿ ಹಾಕೋದು, ಒಂದ್ ಅಡ್ಡ ಹೊಲ ಕೊಡು, ಇದನ್ನ ಮಾತ್ರ ಒಂದ್ ಹೊಂಟ್ರಿ ಬರೀ ಬರೀ ವ್ಯಾಪಾರ ಮಾಡ್ಕೊಂತೀರಿ ಭಕ್ತಿ ಅಂದ್ರ. ಅದು ಸಂತರ ಅಂತಾರ, ಪರಮಾತ್ಮ ಅಂತಾರ, ನನಗ್ ಬೇಕಾಗುವಂತ ಭಕ್ತಿ ಮಾಡಂತ ನೀವು ಏನ್ ಬೇಕಾಯ್ತು ನಿಮ್ಗ? ಸಂತರ ಸಂಘ ಬೇಕಾಯ್ತು. ವೈಷ್ಣವ ಸಂಗತಿ ಸುಖವಾಟೆ ಜೀವ ಅಣಿಕಮಿ ದೇವ ಕಾಯಿನೇಣಿ. ಸಂತರಂತಾರ ಮತ್ತೊಂದ್ ಹೊರತು ಮತ್ತೊಂದ್ ಬೇಡ ಬೇಡ ನಮ್ಗ, ಮತ್ತೊಂದ್ ಅಣಿಕಮಿ ನೇಹ ನೀನ ಮತ್ತೊಂದ್ ಬೇಡಪ್ಪ ನಮಗಂತಾರ. ಕಾಹಿ ನೇಣಿ ಯಾವುದು ಬೇಡಪ್ಪ ವಸ್ತು. ಅದಕ್ಕಾಗಿ ನಾ ಏನ್ ಮಾಡ್ತೇನ, ಸಂತರ ಸಂಘದಲ್ಲಿ ಹಿಡ್ದ ಗಾಯಿ ನಾಚೆ ಉಡೆ ಅಪುಲಿಯ ಚಂದೆ. ಸಂತ ಸಂಘದೊಳಗೆ ಮಾಡ್ತೇವೆ, ತಣ್ಣ ತಾ ಮರದ ಕೆಲಸ ಕುಡಿತೇವು, ಗಾಯಿ ಹಾಡ್ತೇವು, ನಾಚೆ ಕುಣಿತೇವು, ಉಡೆ ಅಂದ್ರೆ ಜಿಗಿತೇವು ಅಂತಾರ ಮಾತು. ಗಾಯೇ ನಾಚೆ ಉಡಿ ಅಪುಲಿಯ ಆಚೆ ನನ್ ಚಂದ ಬರ್ತದ. ಏನಂದ್ರ ಪರಮಾತ್ಮ ನೀ ಕೊಟ್ಟಂತ ಈ ದೇಹದಕ್ಕೆ ಚಂದ ಬರ್ಬೇಕಾದ್ರ ನಿನ್ನ ನಾಮಸ್ಮರಣೆ ತಗೊಂಡ ಆ ಸತ್ಸಂಗದಾಗ ಕುಣಿದಾಡ್ಬೇಕಂತಾರ ಮಹಾತ್ಮ. ಅಂದ್ರೆ ಏನಾಕತ್ತಪ್ಪ, ನಿನ್ನೆ ಬೇಕಾಗುವಂತ ಇದನ್ನ ಹಾಕಲ್ಲ ಹೈರಾಣ ಚಂದ ಮಾಡಿ ಅಂತಾರ ನೀವು. ನಾವು ನೌಕರಿದಾವು, ಹೊಲ ಐತಿ, ಮತ್ತೆ ಗದ ಉದ್ಯೋಗದಾವು ಎಲ್ಲ ಬಿಟ್ಟಿದ್ರೆ ಮಾಡಿ ಅಂತ ಪರಮಾತ್ಮ ಅಂದ. ಇದನ್ನೆಲ್ಲ ಮಾಡ್ಕೋರಿ ನಿಮ್ಮ ನೀವು ನಿಮ್ಮದೆಲ್ಲಾ ತಗದ ನೀವು ಮಾಡ್ಕೋರಿ. ಮಾಡ್ಕೊಂಡು ಸ್ವಲ್ಪ ಟೈಮ್ ನನಗೆ ಕೊಡ್ರದ ಸರಿಗಾ ಐಸೇ ಕರಿ ಯಾ ಆಟ ಪಾರ ಮಾಜಾರಿ ಮೋಟಕ್ಕೆ ನಿಮಿಷ ಬರೀ ದಿತ್ತ ಅರ್ಜುನ, ಒಂದು ನಿಮಿಷವನ್ನು ಕೊಡಾಕ್ ಪ್ರಯತ್ನ ಮಾಡಿ, ದಿವ್ಸಕ್ಕೆ ಒಂದು ನಿಮಿಷ ನಿನ್ನ ಸ್ವರೂಪ ಜ್ಞಾನವನ್ನು ತಿಳ್ಕೊಳ್ತಕ್ಕಂಥ ನಾನು ಯಾರು, ನಾನು ಯಾರು, ಯಾಕೆ ಹುಟ್ಟಿದೆನು, ಮನುಷ್ಯ ಹುಟ್ಟಾಕ್ಬೇಕು ಕಾರಣ ಏನು? ಹಿಂದೆ ಎಂಬತ್ನಾಲ್ಕು ಲಕ್ಷ ಯೋಣಿ ಅಂತಂತಾರ ಮಹಾತ್ಮರು. ಎಂಬತ್ನಾಲ್ಕು ಲಕ್ಷ ಯೋಣಿ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಸತ್ತ ಮನುಷ್ಯ ಆಗಿ ಬಂದೆವು. ಇದಕ್ಕೆ ಏನಂತಾರ ಮಹಾತ್ಮರು? ಅಮೌಲಿಕ ರತ್ನ ಜೋಡಲೇ ತುಜ ಅಂತಾರ. ಇದಕ್ಕೆ ಈ ರತ್ನ ಕಿಮ್ಮತ್ ಕಟ್ಟಾಕ್ ಬರಂಗಿಲ್ಲ, ಈ ರತ್ನ ಬಾಳ ದೊಡ್ಡ ಕಿಮ್ಮತ್ನ ಐತೆ ಅಂತಾರ ಮಹಾತ್ಮರು. ಯಾಕಂದ್ರೆ ಇದ್ರ ಜ್ಞಾನ ಕೊಟ್ಟನ ಪರಮಾತ್ಮ. ಜ್ಞಾನ ಕೊಟ್ಟ ಅಷ್ಟಲ್ಲ, ಹುಟ್ಟು ಸಾವು ಅಂತಕ್ಕಂಥ ದೊಡ್ಡ ರೋಗ ಐತಲ್ಲ ಅಂತ ಭವನದ ಭವಸಾಗರದ ರೋಗ, ಆ ರೋಗವನ್ನು ದೂರ ಮಾಡ್ಕೊಳ್ತಕ್ಕಂಥ ಏಕೈಕ ಸಾಧನೆ ಯಾವ್ದಪ್ಪ ಅಂದ್ರೆ ಮನುಷ್ಯ ಜನ್ಮ ಅಂದ್ರೆ ಮಹಾತ್ಮರು. ನಗರ ಬ್ರಹ್ಮತ ಬ್ರಹ್ಮ ಜನ್ಮ ಜಾವು ಪರಿತ ಪ್ರವೇಶ ಏಕ ದ್ವಾರಿ ಅಂತ ಜ್ಞಾನೋಬರಾಯರು. ಒಂದು ಒಂದು ಗುಹೆ ಐತಿ, ಆ ಗುಹೆದಾಗ ಏನಾಗೈತಿ, ಒಬ್ಬ ಕುಡ್ಡು ಸಿಕ್ಕೊಂಡು ಒಳಗ್ ಸಿಕ್ಕೊಂಡು ಬಿಟ್ಟಾನ. ಸಿಕ್ಕೊಂಡಣ ದಾಟಾಕ ಒಂದು ಹಾದಿ ಒಂದು ಬಾಗಿಲ ಅದಕ್ಕೆ ಹಂಗ ಒಂದ ದಾಗ ಬಾಗಲೈತಿ. ಆ ಬಾಗಲ ದಾಟ್ಬೇಕಾದ್ರೆ ಒಬ್ಬ ಸಂತರ ಬಿಟ್ಟಾರ ನಡಕ, ಯಾಕೆ ಏನ್ ಮಾಡಿದ್ ಕಣ್ ಕಾಣುದಿಲ್ಲ ನನಗೆ, ಸ್ವಲ್ಪ ಹೊರಗೆ ಹೋಗ್ಬೇಕಾಯ್ತು, ಹೆಂಗ್ ಮಾಡ್ಲಿ ಅಂದ. ಅವ್ರು ಹಗರ ಏನ್ ಮಾಡ್ರಿ, ಗಾಡಿ ತಂದು ಹಚ್ಚಿರಂತ ಕೈಯ ಕೈ ಗಾಡಿ ತಂದು ಹಚ್ಚಿರು. ಗಾಡಿ ತಂದ್ ಕೂಡ ಹಗರ ಹಿಡ್ಕೊಂಡ್ ಹಿಡ್ಕೊಂಡ್ ಹೋಗು, ಹಿಡ್ಕೊಂಡ್ ಹೋದ ಕೂಡ ಬಾಗಲ್ ಬರ್ತೈತಿ, ಕುಂತಾಗಿ ಬಂದ್ ಬರ್ತೈತಿ ಬಾಗಲ, ಆ ಬಾಗಲ ದಾಟಿ ಹೋಗ್ಬಿಡಪ್ಪ ಅಂತಂದ್ರು. ಹ್ಞೂನ್ರಿ ಅಂತ ನಾವು ಹಚ್ಕೊಂತ ಹೊಂಟಂಗ. ನಗರ ಬ್ರಹ್ಮತ ಜನ್ಮಜಾವು ಪರಿ ಪ್ರವೇಶ ಏಕೆ ಆದ್ವರಿವೆ. ನೀ ದಾಟ ಪರಮಾತ್ಮ ಅಂತ ಕೂಡಕ ಒಂದ ಹಾದಿತ್ಪ ಮನುಷ್ಯ ಜನ್ಮ ಅದು ಸಿಕ್ಕತ್ ನಿನಗ, ನೀ ಹಿಡ್ಕೊಂಡ್ ಹೋಗ್ ಹೋಗ ಅಂತ ಕೂಡಲೇ ಅವ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ನಾಲ್ಕು ಹೆಜ್ಜೆಯಾಗ ಬಾಗಲ್ ಒಯ್ತದ. ಬಾಗಲ್ ಒಯ್ತು ಏನೋ ಕೆರ್ಸಾಕೈತಂತ ನಾವು ಕೆರ್ಕೊಂತ ಬಿಟ್ಟು ನಿಂತಾರ ನಿಂತಾಲೆ ಮತ್ತೆ ಹಂಗ ನುಡ್ಕೊಂಡ್ ಹೊಂದ ಅಡ್ಡ ಬಾಗಲ್ ದಾಟಿ ಬಿಟ್ಟಿದಂತ. ಹಂಗ ನಮ್ ಎಂಬತ್ನಾಲ್ಕು ಲಕ್ಷ ವಯಸ್ಸು ಸ್ವಲ್ಪ ನಾವು ಪ್ರಯತ್ನ ಮಾಡಿದ್ರ ಈ ಬಾಗಲವನ್ನು ದಾಟಿ ಪರಮಾತ್ಮನ ಮುಟ್ಟುವಂತ ಸಾಮರ್ಥ್ಯದ. ಅದನ್ನ ಬಿಟ್ಟು ನಾವು ಬರೀ ನಾನು ನಂದು ನಾನು ಅಂದ್ರೆ ಹುಟ್ಟುದು ಸಾಯುದು ಹುಟ್ಟುದು ಸಾಯುದು. ಮಹಾತ್ಮರಂತಾರ ಈ ಹುಟ್ಟು ಸಾವನ್ನು ದೂರ ಮಾಡ್ಕೊಳ್ತಕ್ಕ ಕೊಟ್ಟಂತ ಜ್ಞಾನದ ಪರಮಾತ್ಮ. ಅದಕ್ಕೆ ಮನುಷ್ಯ ದೇಹಾಚೇಣಿ ಜ್ಞಾನ ಅಂದ್ರೆ ಬಾಳ ಅಂತಂದ್ರು. ಮನುಷ್ಯಗಟ್ಟ ಜ್ಞಾನ ಕೊಟ್ಟರೆ ಉಳುಕಿ ಯಾವ ಪ್ರಾಣಿಗಳು ಕೊಟ್ಟಿಲ್ಲಪ್ಪ ನಾವು ಮನುಷ್ಯ ದೇಹಾಚೇಣಿ ಜ್ಞಾನೇ ಸಚ್ಚಿದಾನಂದ ಪದವಿಗೇನಿ ಅಂತ. ನನ್ನ ಸ್ವರೂಪ ಏನದ, ಆ ಪರ ಸ್ವರೂಪವನ್ನು ಮಾಡುವಂತ ಸಾಮರ್ಥ್ಯ ಈ ಮನುಷ್ಯ ಏಕದ. ಹಂಗ ಬಸವಣ್ಣವರಾಗ್ಲಿ, ಜ್ಞಾನೇಶ್ವರರಾಗ್ಲಿ, ತುಕಾರಾಮರಾಗ್ಲಿ ಮನುಷ್ಯರಾಗಿ ಹುಟ್ಟಿದ್ರಲ್ಲ ಅವರು. ಮನುಷ್ಯರಾಗಿ ಹುಟ್ಟಿ ಮನುಷ್ಯರಂಗ ಇದ್ದ ಕೆಲಸ ಏನ್ ಮಾಡಿದ್ರಂದ್ರ ಪರಮಾತ್ಮನ ಪ್ರಾಪ್ತಿ ಮಾಡ್ಕೊಂಡು ಪರಮಾತ್ಮ ಆಗ್ಬಿಟ್ರು. ಹೇಳುತ್ತಾತ್ಮಂದ್ರ ಈ ಸಾಮರ್ಥ್ಯ ಮನುಷ್ಯ ಬಹಳ ತಾಕತ್ತೈತಿ. ಮನುಷ್ಯ ಆಗಿರ್ತಕ್ಕಂಥ ತಾಕತ್ ಬರ್ ಯಾವ ದೇವತೆಗಳು ಅಂತಾರ, ಈ ತಾಕತ್ ಯಾವೂ ಇಲ್ಲ. ಆಣಿ ತಂದ್ರ ಆಣಿ ಸರ್ಕಸ್ ಕಂಪನಿ ಒಂದು ಆಣಿ ಸತ್ ಬಿಟ್ಟಿದ್ರಪ್ಪ ಸತ್ಯದ. ಸತ್ ಕೂಡಲೇ ಯಮ ಅಂತ ಹೋತದ ಆಣಿ ಹೋತು. ಅಲ್ಲಿ ಜಗಪತ್ರ ನಡೆಸಿದ್ರು. ಆ ಚಿತ್ರಗುಪ್ತ ಬರದ ದೀಡ್ ಪುಟ್ಟಿನ ಒಬ್ಬ ದಿವಾಳ ಇದ್ರಿ, ಆ ದಿವಾಳ ಹೇಳಿದಂಗೆ ಇದು ಕೇಳ್ತಿತ್ತು. ಕೇಳಿ ಕೇಳಿ ಹಗಲಿ ರಾತ್ರಿ ಕೇಳಿ ಕೇಳಿ ತನ್ನೆಲ್ಲ ಶಕ್ತಿ ತನ್ನ ತಂದ್ ಮುರ್ಕೊಂಡ್ ಕ್ಯಾಸ ಸತ್ ಬಿಟ್ಟದ್ರಿ ಅಂದ್ಕೂಡ್ಲೆ ಬಿ ಅವಂದ ಯಮ ಅಂತಾನ, ಅಲ್ಲೋ ಯಾಣಪ್ಪ ಎಟ್ಟ ಗುಡ್ಡದಂತಾವ ನೀನು, ಆ ದೀಡ್ ಪುಟ್ಟಿ ಮನುಷ್ಯನ ಕೈಯಾಗ ಸಿಕ್ಕ ಎಟ್ ಒದ್ದಾಡಿದ್ವು ಅಂತಂದಾಗ ಆಣಿ ಅಂತಂತ, ಯಪ್ಪ ನೀನು ಮನುಷ್ಯನ ಕೈಯಾಗ ಸಿಕ್ಕಿಲ್ಲ. ಯಮ ಹೇಳ್ತಂತ, ಯಮ ಹೇಳ್ತದ ಯಾವ್ದು ಆಣಿ, ನೀನು ಮನುಷ್ಯನ ಕೈಯಾಗ ಸಿಕ್ ಏ ದಿವ್ಸಕ್ಕೊಂದ್ ಹತ್ತು ಸಾವಿರ ಮಂದಿ ಅಲ್ಲ ಐವತ್ ಸಾವಿರ ಮಂದಿ ಬರ್ತಾರ ಅಂತಕ್ಕಂತ ನಾವು. ಅವರೆಲ್ಲ ಮುಗ್ದಾರ್ ಬರ್ತಾರ ಅವ್ರು, ತಮ್ಮ ತಮ್ಮ ಕರಗಳ ಮುಗ್ದಾ ಜೀವ ಬಿಟ್ಟು ಬರ್ತಾರ ಅವ್ರು. ಕರ್ಕೊಂಡ್ ಜೀವ ಇದ್ದಾನ ಒಬ್ರು ಕರ್ಕೊಂಬ ಗೊತ್ತಾಗತ್ತಿರ ನನ್ನ ನನ್ ಹೆಂಗ ಆಣಿ ಕುಡ್ಸತ್ಲ ಹಂಗ ನಿನ್ನ ಕುಡ್ಸುವಂತ ಒಂದ್ ಮನುಷ್ಯನ ಕರ್ಕೊಂಬ ಗೊತ್ತಾಗತ್ತ ಅಂದ್ಕೂಡ್ಲೆ ಅವಂದ ಹಾ ಯಮ ಅಂತಾನು, ಅಯ್ಯೋ ಇಷ್ಟು ತ್ರಾಸ ಐತಿ ಅಂತಾನ. ಈ ಪ್ರಕಾರವಾಗಿ ಅವತ್ತು ಹೇಳಿದಾಗ ಅವ ಚಪ್ಪಲಿ ಹೊಡೆದ್ ನೋಡ್ರಿ. ಯಮ ಚಪ್ಪಲಿ ಹೊಡೆದ, ಚಪ್ಪಲಿ ನಾಲ್ಕು ಮಂದಿ ದೇವಕರು ಬಂದ್ರು. ಯಮದೇವ, ಇವತ್ತಿನ ಮಿತಿಗೆ ಯಾರ್ಯಾರು ಕೊಲ್ಬೇಕಾಗಿತ್ತು ಕೊಲ್ಲ ಕಳಿಸಿವ್ ನಾವು, ಮತ್ತೆ ಯಾಕೆ ಚಪ್ಪಲಿ ಹೊಡೆದಪ್ಪ ಅಂತ ಕೇಳಿರ್ತಾವ. ಏ ಇವತ್ತೊಂದು ಸ್ಪೆಷಲ್ ಮನುಷ್ಯ ಕರ್ಕೊಂಡ್ ಬರ್ಬೇಕೈತಿ. ಯಾವ ಜೀವಿತಾನ ಜೀವಿದ್ದಾವನ ಅಂದ್ರೆ ಅವ್ನು ನಾಲ್ಕು ಮಂದಿ ಏನಂದ್ರು, ಅಯ್ಯೋ ಅಪ್ಪ ಮನುಷ್ಯನ ಜೀವಿತ ಅಂತ ಹೋಗೋಣ ಹೋಗ್ರಿ ಮಗಂತಾವ ಯಮದೂತರಂತಾರಂತ. ಅಂದ್ರೆ ಮನುಷ್ಯ ಅಂತ ತಾಕತ್ ಬಾಳತ್ಪ, ಹೋಗೋಣ ಆಗುದಿಲ್ಲ ಅಂತಂದ್ರು. ಅಂದ್ಕೊಳ್ಳಿ ಹೆಂಗಾರ ಮಾಡ್ಬೇಕ, ಹೋಗ್ತಾರ ಮತ್ತೆ ಬೇರೆ ಕಳ್ಸ ನೌಕರಿ ತೆಗಿಲ್ಲ ಅಂದ್ ಅವ್ರನ್ನ. ಯಮ ಅಂತ ನನ್ನ ನೌಕರಿ ಹೋಗತ್ತಂತೆ ಬಂದ್ರಂತ ಅವ್ರು. ಬಂದ್ರು ಹಿಂಗ್ ಭೂಮಿ ಮ್ಯಾಗ ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ಜೀವಂತ ಇದ್ದವನ್ ತಗೋಬೇಕಲ್ಲ, ಏನ ಜೀವಂತ ಇಲ್ದವನ್ ದಿವ ಎಲ್ಲಾ ಮುದಾನ್ ತಗೊಳ್ಳೋ ರೂಢ ಇತ್ತು ಅವ್ರಿಗೆ. ಜೀವಿದ್ದವನ್ ಯಾವನ್ ತಗೋಬೇಕು, ಅವ್ನ್ ತಗೊಲಿ ಇವ್ನ್ ತಗೊಲಿ ಅವ್ನ್ ತಗೊಲಿ ಇವ್ನ್ ತಗೊಲಿ ಅನ್ಕೊಂತ ಏನಾತಂದ್ರ ಬೆಂಗಳೂರು ಅಂತ ದೊಡ್ಡ ಊರಾಗ ಅಡ್ಡಾಡಕ್ತಿದ್ರು ನಾಲ್ಕು ಮಂದಿ ಅವ್ರು. ಉಯ್ ಅಂತ ಹಿಂಗ್ ದೊಡ್ಡ ಹಿಂಗ್ ಮಾಡ್ಕೊಂತ ಮೊದಲ ದೂತರು ಅಡ್ಡಾಡ್ತಿದ್ ಅಡ್ಡಾಡದ್ ಮುಂದೆ ಏನಾಯ್ತಂದ್ರ ಒಬ್ಬ ಅವ್ನ್ ಕವಿ ಮ್ಯಾಲ ಕೂತಿದ್ದ, ನಾಲ್ಕನೇ ಮೊದಲ ಮ್ಯಾಗ ಕುಂತ ಒಂದು ಕಾಟ್ ಹಾಕಿದ್ದ ಅವ್ನ್. ಕಾಟ್ ಅಂದ್ರೆ ಚ- ಬಲಂಗ. ಆ ಪಲಂಗ್ ಮ್ಯಾಗ ಮಲ್ಕೊಂಡಿದ್ದ. ಮಲ್ಕೊಂಡಿ ಮಾಡಿದ ಚಂದ್ರಾಮ ಮೂಡಿದ. ಚಂದ್ರಾಮ ಮ್ಯಾಗ ಕವಿ ಮೊದಲ ಅವ ಬರ್ಕೊಂತ ಕೂತಿದ್ದ, ಏನೋ ಕವಿತಾಗಳು ಬರಿತಿದ್ದ. ಬರಿತಾ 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 ಇರುವಾಗ ಅವ ಏನಾತಂದ್ರ ಆ ಬರಿತಾ ಬರಿತಾ ಇರುವಾಗ ಅವ ಏನಂತ ಬ್ಯಾಸರ ಬಂತು, ತಲಗುಬಿ ಅದನ್ನ ಚುಪಡಿ ಹೊರಗೆ ತಲಗುಬಿ ಸುರುಗಿದವನ ನಿದ್ದೆ ಮಾಡಕತ್ತ. ಇವ್ರು ನೋಡಾಕ್ತಿದ್ರು ನೋಡ್ರಿ, ಇವ್ರು ನಾಲ್ಕು ಮಂದಿ ನಾಲ್ಕು ಮಂದಿ ನೋಡಾಕ್ತಿದ್ರು. ನೋಡಾಕತ್ ಕೂಡಲೇ ಹಾ ಈಗ ಗಿರಾಕಿ ಪ್ರಕಾರ ಬರೋಬ್ಬರಿ ಐತಿ, ಕಾಟ ಮ್ಯಾಗೂ ಐತಿ, ನಿದ್ದೆ ಬಂದೈತಿ, ನಿದ್ದೆ ಮಾಡತಾನ, ಇವನ್ನ ತಗೊಂಡ್ ಹೋಗ್ಬಿಟ್ಟು ಅಂತ ಹೇಳ್ತಿದ್ರು. ನಾಲ್ಕು ಮಂದಿ ನಾಲ್ಕು ಕಾಲು ಎಬ್ಬಿಸ್ಬಿಟ್ರು ನೋಡ್ರಿ. ಎಬ್ಬಿಸ್ಬಿಟ್ರು, ನಾಲ್ಕು ಬುಯ್ಯಿ ಅಂತ ಹೊಡಿತು ನೋಡ್ರಿ. ಅದು ಯಮಲೋಕ ಮಟ್ಟ ಹೋಗುದಲ್ಲ ಹಂಗ ಗಾಳಿಗೆ. ಆ ಗಾಳಿ ಹೆಚ್ಚಾದ ಕೂಡಲೇ ಅವಾಗ ಎಚ್ಚರ ಆತು. ಯಾರಿಗೆ? ಆ ಕವಿಗೆ ಎಚ್ಚರ ಆದ ಕೂಡಲೇ ನೋಡ್ತಾನ, ಹಗರ ತರ್ಗೊಂಬಿ ಎಬ್ಬಿಸಿ ನೋಡಿ ಅದನ್ನ ಗಾದಿ ಎಬ್ಬಿಸಿ ನೋಡಿದ. ಮೊದಲ ಹಕರಾಳ ಗೊತ್ತಿತ್ತು ಅವಂಗ, ಯಾಕಂದ್ರೆ ಯಮದೂತ ಹಿಂಗ ಇರ್ತಾರ ಅಂತ ಗೊತ್ತಿತ್ತು. ರಾಕ್ಷಸರಿಗೆ ದೇವ್ರ ಹೆಂಗ್ ಬರತ್ತು, ಇವ್ ನನ್ನ ಯಮಲೋಕ ಯಮಲೋಕ ಕರ್ಕೊಂಡು ಹೋಗಾರ ಅಂತ ಗೊತ್ತು ಆತ ಅವಂಗ. ಯಾರಿಗೆ? ಮನುಷ್ಯಾಗ ಅವ. ಆ ಪ್ರಕಾರವಾಗಿ ಅವತ್ತು ಹೋಗ್ತಾ ಹೋಗ್ತಾ ಇರುವಾಗ ವಿಚಾರ ಮಾಡ್ತಾ ಇದ್ದಾನ, ಇದು ನಾನು ಇನ್ನ ಯಮಲೋಕ ಹೋಗ್ತೇನ, ನಾನು ಮನುಷ್ಯತ್ವವನ್ನು ತೋರಿಸ್ಬೇಕು ಅಂತ ತಿಳಿದ ಒಂದು ಕೆಳಗೆ ಡೈರಿ ಇತ್ತಲ್ಲ, ಆ ಡೈರಿ ತೆಗದ. ಡೈರಿ ತೆಗೆದ ಏನೇನೋ ಬರದ ಬರದ ಕೆಲಸ ಏನ್ ಮಾಡಿದ, ಬಾಗಲ್ ಹಳಿ ಹರ್ಕೊಂಡ, ಹರ್ಕೊಂಡು ಕಿಸ್ತಾ ಇಟ್ಕೊಂಡ. ಕಿಸ್ತಾ ಇಟ್ಕೊಂಡ್ ಕೂಡಲೇ ಏನಾಯ್ತು, ಬರೋಬ್ಬರ ಬೆಳಿಗ್ಗೆ ನಾಲ್ಕು ಗಂಟೆಕಂದ್ರ ಯಮಲೋಕದ ಬಾಗಲ್ಕ್ ಬಂದ್ ಇಳಿಸಿದ್ರು ಅವ್ರು. ಇಳಿಸಿದ ಕೂಡಲೇ ಅವ್ರನ್ನ ಕರ್ಕೊಂಡ್ ಬಂದೆ ನೋಡ್ರಿ ಅಂತ ಹೇಳ್ತಿರ್ತೀವಿ. ಇವ್ರು ಹೇಳ್ಕೊಡ್ದ ಅವ ಏನ್ ಮಾಡಿದ, ಗಪ್ಪಣೆ ಎದ್ದವನ ಕಿಸ್ದಾಗ ಚೀಟಿ ಕೊಟ್ಬಿಟ್ಟ ಅವ್ನ ಕೈ. ಕಿಸ್ದಾಗ ಒಂದ್ ಚೀಟಿ ಇಲ್ಲ, ಆ ಚೀಟಿ ಕೊಟ್ಬಿಟ್ಟ. ಚೀಟಿ ಕೊಟ್ಟ ಕೂಡಲೇ ಅವ ಯಮಲೋಕ ಯಾವ್ದು ಯಮದೇವ ನೋಡ್ತಾನ, ಏ ನಮಸ್ಕಾರ ಮಾಡಿದ ಚೀಟಿ. ಚೀಟಿ ನಮಸ್ಕಾರ ಮಾಡ್ತಾ ಅದನ ಅದ್ರ ಏನ್ ಬರೀತು, ಏ ಯಮದೇವ, ನಾನು ವಿಷ್ಣು ಪರಮಾತ್ಮ. ಈ ಸದ್ಯಕ್ಕೆ ಏನಾಗೈತೆ ಅಂದ್ರ ನಾನು ನಿನ್ ಮ್ಯಾಗ ಸಸ್ಪೆಂಡ್ ಆರ್ಡರ್ ತೆಗೆದ್ರ ಹದಿನೈದು ದಿವಸ. ನೀನು ಹದಿನೈದು ದಿವಸ ನೀವು ಈ ಜಗ ಬಿಟ್ಟ ಕೆಲಸ ಇವನ್ನ ಅಲ್ಲಿ ಕುಂಡ್ರಸ್ಬೇಕು, ಈ ಮನುಷ್ಯನ ಅಲ್ಲಿ ಕುಂಡ್ರಸ್ಬೇಕು ಅಂತ ಹೇಳ್ತಿ ಬರೆದ್ರು. ಬರೆದ ಕೂಡಲೇ ಏನ್ ಮಾಡ್ದಾನ, ನಿನ್ನ ಯಾವತ್ತು ಸೇವೆ ಮಾಡಿಸ್ಕೊಡ್ತಕ್ಕಂಥ ಪರಮಾತ್ಮ ಅಂತ ವಿಷ್ಣು ಪರಮಾತ್ಮ ಸಹಿ ಮಾಡಿಬಿಟ್ಟಿದ್ದ. ಸಹಿ ಮಾಡಿಬಿಟ್ಟು ಕೂಡಲೇ ಅವ್ನು ತಗೊಂಡಂದ, ಅಯ್ಯೋ ನನ್ನ ನೌಕರಿ ಹಿಂಗಾತ್ಲ ಅಂತ ಯಮ ಹದಿನೈದು ಸಸ್ಪೆಂಡ್ ಆಗ್ಬಿಟ್ಟ, ಹೋಗ್ಬಿಟ್ಟ. ದಳ ಹಾಗೆ ಮಾಡಿದ, ಅವನಲ್ಲಿ ಕುಂಡ್ರಿಸಿದ, ಆ ಮನುಷ್ಯನ ಕುಂಡ್ರಿಸಿದ. ಟೆಪ್ ಟೆಪ್ಗೆ ಕಿರೀಟ ಅವನು ಹಾಕಿದವನ ಆ ರಜಾ ತಗೊಂಡು ಹೊಂಟ. ಹದಿನೈದು ದಿವಸ ಹದಿನೈದು ದಿವಸ ಆದ ಕೂಡಲೇ ಮುಂದೆ ನೋಡಿ ಮರದಿರ ಚಾಲು ಆತು ನೋಡಿ ಸಭ್ಯ.
ಹೊಸ ಯಾವತ್ತು ಯಮ ಬಂದಿದಲ್ಲ, ಚಾಲು ಆತು. ಅವ ಯಮ ಏನ್ ಮಾಡಿದ್ದ ಬದಲಿನವ ಪಾಪ ಎಷ್ಟ ಪುಣ್ಯ ಎಷ್ಟ ಅದ್ ಲೆಕ್ಕಪತ್ರ ಹಿಡ್ಕೊಂಡ ಅವ್ನ ಯಾವ ತೆಗಿನ ಹಾಕ್ಬೇಕು, ಬೆಂಕಿ ಹಾಕ್ಬೇಕು, ಏನ್ ಮುಳ್ಳೆ ಹಾಕ್ಬೇಕು, ಏನ್ ಕಂಬ ಕಾದ ಕಬ್ಬದಾಗ ಹಿಡಿಸ್ಬೇಕು, ಏನ್ ಮಾಡ್ಬೇಕು ಅಂತ ಬರಿತಿದ್ದ, ಎಲ್ಲ ಬರಿತಿದ್ದವ. ಇವೇನ್ ಮಾಡಕತ್ತ ಅಂತಂದ್ರ ಹೊಸ ಯಮ ಐತಲ್ಲ ಅವ ಎಲ್ಲ ಹೆಂಗೆ ಚಂದ್ರಗುಪ್ತ ಹೇಳ್ತಾ ಇದ್ದಾರ, ಅವ ಯಮ ಅಂತಂದ್ರ ಅವ ಹೊಸ ಯಮ ಐತಲ್ಲ, ಯಮ ವಿಷ್ಣು ಲೋಕ ಅಂತ ಬರಿತಿದ್ದ. ವೈಕುಂಠ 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 ಅಂತ ಬರ್ಯಾಕತ್ತ. ಇವ್ ಹೇಳ್ದಂಗ ವೈಕುಂಠ ಹೋಗ್ಲಿಲ್ಲ ಅವ. ವೈಕುಂಠ ಹೋಗತ್ತಿಲ್ಲ. ದಿವ್ಸಕ್ಕೆ ಒಂದ್ ಹತ್ತು ಇಪ್ಪತ್ತು ಸಾವಿರ ಮಂದಿ ವೈಕುಂಠದ ಹೋಗತ್ರು. ವೈಕುಂಠ ಹೋದ ಕೂಡಲೇ ಅಲ್ಲೇ ಪರಮೇಶ್ವರ ಪರಮಾತ್ಮ ವಿಷ್ಣು ಪರಮಾತ್ಮ ಆರಾಮ್ ಮಲ್ಕೊಂಡಿದ್ದ, ಯೋಗ ನಿದ್ರೆ ಮಲ್ಕೊಂಡಿದ್ದ. ಮಲ್ಕೊಂಡಾಗ ಈ ಮಂದಿ ಗದ್ದಲ ಹಾಕತ್ತ. ಮತ್ತೆ ಮೊದಲು ಪಾಪ ಮಾಡಿದ ಮಂದಿ ಎಲ್ಲ ಇದು ಗದ್ದಲ ಹಾಕತ್ರ. ನಾನು ಸರಿ ಅದ್ ಸರಿ ಇದ್ ಸರಿ ಅಂದ್ಕೊಳ್ಳಿ ಎತ್ತರ ಆತ ಅವಂಗ. ಯಾರಿಗೆ? ವಿಷ್ಣುಗ. ವಿಷ್ಣು ಎತ್ತರ ಆತು. ಏ ಏ ಬಾ ಕೇಳ್ತಾನ ಗರುಡನ್, ಏನಿದ್ ಗದ್ದಲ ಅಂದ. ಇದೆಲ್ಲ ಡೈರೆಕ್ಟ್ ಎಲ್ಲವೂ ಯಮಲೋಕದಿಂದ ಬರಾಕ್ತದೆ ಅಂದ. ಯಮಲೋಕದಿಂದ ಬರೋದು ಇಷ್ಟು ಪುಣ್ಯ ಮಾಡ್ಯಾರ ಅವರು, ನನ್ನಂತೆ ಬರುವಂತ ಪುಣ್ಯ ಮಾಡ್ಯಾರ ಅಂತ ಕೇಳಿ ವಿಚಾರ ಮಾಡ್ತಾ ಇದ್ದಾನ. ಏನೂ ಗೊತ್ತಿಲ್ಲ ಅಂತ ಗರುಡ ಹೇಳಿದ ಕೂಡಲೇ ನಡೆಯಂಗಾರ ಹೋಗೋಣ ಅಂತ ಹೇಳ್ತಿದ್ದ. ಪರಮಾತ್ಮ ಏನ್ ಮಾಡ್ಯಾನ, ವಿಷ್ಣು ಪರಮಾತ್ಮ ಗರುಡನ ಮ್ಯಾಗ ಕುಂತ ಯಮಲೋಕ ಬಂದ್ ಯಮಲೋಕ ಬಂದ್ ಕೂಡಲೇ ಕುಂತಿದ್ದಿಲ್ಲ ಅವ. ಎಲ್ಲಾರು ಬಂದ್ ನಿಂತರು, ಎಲ್ಲರೂ ಬಡಬಡ ಎದ್ ನಿಂತರು. ಎಲ್ಲರೂ ಹೊಸ ಯಮ ಯಾಕೆ ಮೇತಾನು ಸುಮ್ ಕುಂತಿದ್ದ, ಅಲ್ಲೇ ಕುರ್ಚಿ ಕುಂತಿದ್ದ. ಏ ಎಲ್ಲ ನಿಮ್ಮ ಅಂತ ಕೇಳ್ದ. ಕುಂತಾರ ಇವ್ರು. ಈ ಯಮ ಅಲ್ಲೋ ಮೊದಲೇ ನಾವೆಲ್ಲ ಕೇಳ್ತಾನ. ಪರಮಾತ್ಮ ಕೇಳಿದ, ನೀವ ಹೇಳಿರಲ್ಲ ಸಸ್ಪೆಂಡ್ ಮಾಡಿರ ಅಂತ ಹೇಳಿದ್ರೆ ಅವ್ನ ಮನೆ ಹೋಗ್ಯಾನಂತ ಕರ್ಸವನಂದರು. ಕರ್ಸ ಅಂದ ಕೂಡಲೇ ನೋಡ್ರಿ ಅಲ್ಲಿ ಆರಾಮ್ ಕುಂತಿದ್ ಬಿಡ್ಯಾಗವ, ಇಬ್ರು ಹೆಂಡ್ರವ ನಮಗ ಆರಾಮ್ ಮಾಡ್ಕೊಂಡ್ ಕುಂತಿದ್ದ. ಕುಂತಾಗ ಏನ ಪ್ರಸಂಗ ಬಂತಪ್ಪ ಅಂದ್ರ ಕರ್ಯಾಗ ಬುಲಾವ್ ಬಂತಪ್ಪ, ವಿಷ್ಣು ಪರಮಾತ್ಮ ಬಂದ ಅಂದ ಕೂಡಲೇ ಗಾಬರಾಶ್ ಓಡ್ ಬಂದ್ ನೋಡ್ರಿ. ಗಾಬರಾಶ್ ಓಡ್ ಬಂದ, ಬಂದಾವಣಿ ಮಾಡಿದ. ಬರೋತ್ ಬಂದ ಅದು ಹಳಿ ಅಂಗಿ ಹಾಕೊಂಡು ಬಂದಿದ್ದ. ಅದು ಒಂದು ಕಿಸದಾಗ ಚೀಟಿ ಇದಲ್ಲ ಅದು, ಆ ಚೀಟಿ ತಗೊಂಡು ಬಂದ. ಚೀಟಿ ಬಂದ ಕೂಡಲೇ ಏನಿದ್ ಗದ್ಲ ಅಂತದ. ದೇವ್ರ ನಾ ಏನ್ ಮಾಡ್ಲಿಪ್ಪ ಅಂದವ. ಯಮ ಹಳಿ ಯಮ ಅಂತಾನ, ನಾ ಏನ್ ಮಾಡ್ಲಿ, ನಿನ್ನ ಚೀಟಿ ಕೊಟ್ಟಲ್ಲಿ ತಪ್ಪದ. ಚೀಟಿ ನೋಡಿದ, ಹೌದು ನಾನ ಬರ್ತಾನಲ್ಲ ಅಂತ ನಾವು. ವಿಷ್ಣು ಪರಮಾತ್ಮ ಅಂತಾನ, ಹೌದು ನಾನ ಬರ್ದಂಗ ಐತಿದಲ್ಲ ನನ್ನ ಅಕ್ಷರಗಳದಾಗ ಏನ್ ಗದ್ಲ ಅಂತ ಕೇಳ್ತಾ ಇದ್ದಾನ. ಅವಾಗ ಯಾರು ನೀ ಚೀಟಿ ಯಾರು ಕೊಟ್ಟಾರ ಅಲ್ಲಿ ಕುಂತ ನೋಡ್ರಿ, ಹೌದಾ ಹೊಸ ಯಮ ಕೈ ಬಾಯ್ಲೆ ಅಂತಂದ್ರ ಪರಮಾತ್ಮ ಕರಿತಾ ಇದ್ದಾನ. ಕರೆದ ಕೂಡಲೇ ಏನಂತಂದ್ರ ಬಳ ಬಂದ. ಬಂದ ಕೂಡಲೇ ಯಾಕೆ ಬರ್ದ ಗೀತಾದಾಗ ಏನ್ ಹೇಳಿದೀನಿ, ಗೀತಾದಾಗ ಏನ್ ಹೇಳಿದೀನಿ ಅಂತ ಕೇಳ್ತಾನ ಅವ್ನು ಪರಮಾತ್ಮನ. ವಿಷ್ಣು ಪರಮಾತ್ಮ ಕೇಳಿದ, ಏನ್ ಹೇಳಿದನಪ್ಪ ನಾನು ಅಂದ. ಮನುಷ್ಯನಿಂದ ಮಾತಿನಿಂದ ದೇಹದಿಂದ ಎಲ್ಲಾ ಕಾರ್ಯ ನಾ ಮಾಡ್ತೇನೆ ಅಂತ ನೀ ಅಂದಿಲ್ಲ, ಹಂಗ ನೀ ಹೆಂಗ್ ಹೇಳಿದ ಹೆಂಗ್ ಮಾಡಿದ ನಾನು ಅಂತ ಹೇಳ್ತಿರೋದು. ಹೇಳಿದಾಗ ಪರಮಾತ್ಮ ಅಂದ, ಅಲ್ಲಲ್ಲ ಗಾತ ನಮ್ಮನ್ನ ಪೆಸಿಗೆ ಹೊಸಲ್ಪ ಅಂತ ನಮ್ಮನ್ನ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಇವ ತ್ರಾಸ್ ಕೊಡ್ತಾ ಇದ್ದಲ್ಲ ಅಂತ ಹೇಳ್ತಿರೋದು. ಅವಾಗ ಹೇಳಿದ ಯಾವತ್ತು ಯಮ ಯಮ ಹೇಳ್ತಾನ ಅವಾಗ, ಈ ಎಲ್ಲ ಆತಪ್ಪ ಏನ್ರ ಆಗವಲ್ತಕ ಈ ಮಂದಿನ ಕಳ್ಸಿದಿಲ್ಲ ಅಲ್ಲಿ ನಮ್ಮ ದೇಶಕ್ಕ, ನಮ್ಮ ಲೋಕಕ್ಕೆ ವೈಕುಂಠ ಕಳ್ಸಿದಿಲ್ಲ, ಅವ್ರ ಹೆಂಗ್ ಮಾಡು ಅಂದ. ಪರಮಾತ್ಮ ನೀನೇ ಹೇಳಿದಲ್ಲಪ್ಪ, ಒಮ್ಮೆ ನೀನ್ ನೋಡಿದ್ರೆ ತೀರ್ಥ ಮುಕ್ತ ಆಗ್ಬೇಕಂತೇಳಿ, ಮತ್ತೆ ಅವ್ರು ಮುಕ್ತ ಮಾಡಿಬಿಡಪ್ಪ ಅಂತ ಇರ್ತಕ್ಕಂಥ ವಿಷಯವನ್ನು ಹೇಳಿ ಕೆಲಸ ಅದು ಹೇಳುತ್ತಾ ತಾತ್ಪರ್ಯ.
ಯಮನನ್ನ ಕೈಯಾಗ ತುಳುವಂತ ಸಾಮರ್ಥ್ಯ ಮನುಷ್ಯಾಗೈತಿ, ದೇವತೆಗಳಿಗಿಲ್ಲ, ಯಾವ್ರಿಗಿಲ್ಲ ಅಂತಾರೆ. ಯಾರಿಗೂ ಇಲ್ಲದಂತ ಕಾರ್ಯವನ್ನು ಮಾಡ್ತಕ್ಕಂಥ ಸಾಮರ್ಥ್ಯ ಮನುಷ್ಯಾಗೈತಿ. ಅಂತ ಮನುಷ್ಯವನ್ನ ಏನ್ ಮಾಡ್ಬೇಕಾಗೈತಿ? ಮನುಷ್ಯತ್ವವನ್ನು ಕಾಪಾಡ್ಬೇಕಾದ್ರೆ ಸಂತರು ಏನ್ ಮಾಡ್ಯಾರ? ಪ್ರತಿಯೊಂದು ಊರಾಗ ಹೋಗಿ ಏನ್ ಮಾಡ್ತಾರಪ್ಪ ಅಂತಂದ್ರ, ಸಂತರಾಗಿ ಬಂದನಪ್ಪ ನಾವು ನಿಮ್ಗ ಏನ್ ಮಾಡ್ತೇವೆ, ಬುದ್ಧಿ ಹೇಳ್ತೇವೆ ಅಂತಾರ. ಮನುಷ್ಯ ಆಗಿ ನೀವು ಏನ್ ಮಾಡ್ಬೇಕಾಗೈತಿ? ಮಾಡೋ ಕೆಲಸ ಮಾಡ್ರಿಪ್ಪ. ಮನುಷ್ಯನಾಗಿ ಬರ್ತಕ್ಕಂಥ ಮಾಡ್ತಕ್ಕಂಥ ಕೆಲಸ ಏನೈತಪ್ಪ ಅಂದ್ರ ಬರೀ ಹೊಲ ಮಣಿ ರೊಕ್ಕ ರೂಪಾಯಿ ಎಣಸುದಲ್ಲ, ಅದೆಲ್ಲ ಹಿಂದೆ ನಾ ಮಾಡಿಟ್ಟೆನಂತಾರ ಪರಮಾತ್ಮ. ಹೇ ಭೂತ ಭೌತಿಕ ಪ್ರಚಂಡ ಜನ್ಮ ಉತ್ಪತ್ತಿಚೆ ಅಂಡ ಜನ್ಮ ಜುಗಾದಿ ಬ್ರಹ್ಮಾಂಡ ಕಂಡ ವಿತಂಡ ತೂ ಜಾಣತ. ಮಹಾತ್ಮರಂತಾರ, ಜ್ಞಾನಬರ ಅಂತಾರ. ಹಿಂದ ಪರಮಾತ್ಮ ಹಿಂದೆ ಎಷ್ಟ್ ಸರಿ ಹುಟ್ಟಿದ್ವಿ ಯಾವ ಗೊತ್ತ ನಾವು, ಇನ್ನು ಮುಂದೆ ಎಷ್ಟ್ ಸರಿ ಹುಟ್ಟಾವ್ರದು ಅದು ಗೊತ್ತಿಲ್ಲ ನಮಗ. ಹಿಂದೆ ಎಷ್ಟ್ ಸರಿ ಹುಟ್ಟಿದ್ರಲ್ಲ ಅವಾಗ ನಾ ಕಾಳ ಕೊಟ್ಟವ ನಿಮ್ಗ, ಊಟಕ್ಕೆ ಆಹಾರ ಕೊಟ್ಟವ ನಾನ, ನೀರ್ ಕೊಟ್ಟವ ನಾನ, ಹವಾ ಕೊಟ್ಟವ ನಾನ, ಜಗ ಕೊಟ್ಟವನ ನಾನ, ಇವು ಕೊಡ್ತಾನ, ಮುಂದೆ ಎಷ್ಟು ಹುಡ್ತಾವ ಅದೆಲ್ಲ ಕೊಡ್ತಾನಪ್ಪ, ಅದೆಲ್ಲ ಜವಾಬ್ದಾರಿ ನನಗೈತೆ ಅಂತಾರ ಪರಮ. ಅಂದ್ರ ಹಿಂದೆ ನೀವು ಮಾಡಿದಂತ ಕರ್ಮಾದಿಗಳ ಮುಖಾಂತರ ನಿಮ್ಗೆ ಸುಖ ದುಃಖವನ್ನು ಕೊಡ್ತಾ ಇದ್ದೇನೆ, ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ್ರಿ ಅಂತಾರ ಸಂತರು. ನಾವು ಬರೀ ಅದನ್ನ ಚಿಂತೆ ಮಾಡಾಕ್ತೇವೆ, ನಾಳೆ ಹೆಂಗ್, ನಾಳೆ ಹೆಂಗ್, ನಾಳೆ ಹೆಂಗ್, ನಾಳೆ ಹೆಂಗ್. ಅದಕ್ಕೆ ಮಹಾತ್ಮ ಅಂತಾರ, ವಾಹಿಲ್ಯ ಉದ್ವೇಗ ದುಃಖಚಿ ಕೇವಳ ಭೋಗಣೆ ತೇ ಪಳ ಸಂಚಿತಾಚೇ.
ವಾಹಿನ ಉದ್ವೇಗ ದುಃಖಾಚೆ ಕೇವಲ. ವಾಹಿನ ಉದ್ವೇಗ.